ಬೆಳಗಾವಿ ಮೂವರ ಸೈಬರ್ ವಂಚಕರನ್ನು ಬಂಧಿಸಿದ ಚೆನ್ನೈಯ ಪೊಲೀಸರು. ನಕಲಿ ಕಂಪನಿ ಸೃಷ್ಟಿಸಿ, ನಕಲಿ ಬ್ಯಾಂಕ್ ಅಕೌಂಟ್ ಸೃಷ್ಟಿಸಿ ಸೈಬರ್ ವಂಚನೆ ಮಾಡಿದ ಬೆಳಗಾವಿ ನಗರದ ಮೂವರು ಆರೋಪಿಗಳನ್ನು ಚೆನ್ನೈ ಪೊಲೀಸರು ಬಂಧಿಸಿದ್ದಾರೆ ಎಂದು ನಗರ ಪೊಲೀಸ್ ಆಯುಕ್ತ ಸುಭಾಷ್ ಬೋರಸೆ ಹೇಳಿದರು. ಶುಕ್ರವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಸೈಬರ್ ವಂಚಕರಾದ ಅನಿಲ್ ಕೊಲ್ಲಾಪುರ್, ರೋಹನ್ ಕಾಂಬ್ಳೆ ಹಾಗೂ ಸರ್ವೇಶ್ ಕಿವಿ ಎಂಬ ಆರೋಪಿಗಳನ್ನು ಚೆನ್ನೈ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ ಎಂದರು.
ಮೂರು ಬೆಳಗಾವಿ ನಗರದ ಆರೋಪಿಗಳಿಗೆ ಚೆನ್ನೈ ಪೊಲೀಸ್ ತಂಡ ಸೈಬರ್ ಕ್ರೈಮ್ ಪ್ರಕರಣದಲ್ಲಿ ದಸ್ತಗಿರಿ ಮಾಡಿದ್ದಾರೆ. ಅವರು ಮೂರು ಇದ್ದಾರೆ: ಅನಿಲ್ ಕೊಲ್ಹಾಪುರ್, ರೋಹನ್ ಕಾಂಬಳೆ ಹಾಗೂ ಸರ್ವೇಶ್ ಕಿವಿ. ಇಲ್ಲಿವರೆಗೆ ಮಾಡಿದ ತನಿಖೆ, ತಮಿಳುನಾಡು ಪೊಲೀಸ್ ಏನು ತನಿಖೆ ಮಾಡಿದ್ದಾರೆ, ಅದರ ಪ್ರಕಾರ ಇವರು ಬೋಗಸ್ ಕಂಪನಿ ಕ್ರಿಯೇಟ್ ಮಾಡಿಕೊಂಡು ಆ ಕಂಪನಿ ಹೆಸರಲ್ಲಿ ಬೋಗಸ್ ಅಕೌಂಟ್ ಮಾಡಿದ್ದಾರೆ ಮತ್ತು ಆ ಅಕೌಂಟನ್ನು ಈ ಫ್ರಾಡ್ ಅಮೌಂಟ್ ರಿಸೀವ್ ಮಾಡೋಕ್ಕೆ ಬಳಸ್ಕೊಂಡಿದ್ದಾರೆ. ಇವರು ಆಪರೇಟ್ ಮಾಡಿದ್ದ ಅಕೌಂಟಲ್ಲಿ 27 ಕೇಸಸ್ ಅದು ಫ್ರಾಡ್ ಅಮೌಂಟ್ ಬಂದಿದೆ. ಅದರಲ್ಲಿ ಮೂರು ಕೇಸಸ್ ನಮ್ಮದು ಬ್ಯಾಂಗ್ಳೂರು ಮತ್ತು ತುಮಕೂರ್ದು ಇವೆ. ಬೆಳಗಾವ್ದು ಯಾವುದೇ ವಿಕ್ಟಿಮ್ ಇಲ್ಲ ಆ ಪ್ರಕರಣಗಳಲ್ಲಿ. ಆದ್ದರಿಂದ ಈ ಒಂದು ಸೈಬರ್ ಕ್ರೈಮ್ ಬಗ್ಗೆ ಅವೇರ್ನೆಸ್ ಬಹಳ ಇಂಪಾರ್ಟೆಂಟ್ ಇದೆ. ಜನರು ಈ ತುಂಬ ಹೈ ಇಂಟ್ರೆಸ್ಟ್ ರೇಟ್ ಆಗಲಿ, ಇನ್ವೆಸ್ಟ್ಮೆಂಟ್ ಆಗಲಿ, ಅಥವಾ ಜಾಬ್ ಫ್ರಾಡ್ ಆಗಲಿ, ಅಥವಾ ಮ್ಯಾಟ್ರಿಮೋನಿಯಲ್ ಫ್ರಾಡ್ ಆಗಲಿ, ಇಂಟರ್ನೆಟ್ನಲ್ಲಿ ಏನು ಕಂಡು ಬರುತ್ತೆ ಅದರ ಮೇಲೆ ಪೂರ್ತಿ ನಂಬಿಕೆ ಇಡಬಾರ್ದು. ಅದು ಒಂದು. ಕೆಲವು ಸಲ ಈ ಮ್ಯೂಲ್ ಅಕೌಂಟ್, ಕೆಲವರು ಅವರದು ಆಧಾರ್ ಕಾರ್ಡ್ ಅಥವಾ ಬೇರೆ ಯಾವುದೇ ಸರ್ಕಾರಿ ಡಾಕ್ಯುಮೆಂಟ್ ಹಾಗೆ ಕೊಟ್ಬಿಡ್ತಾರೆ. ಅದು ಬಳಸ್ಕೊಂಡು ಬೇರೆಯವರು ಅವರ ಹೆಸರಲ್ಲಿ ಒಂದು ಅಕೌಂಟ್ ಮಾಡ್ಬೋದು ಮತ್ತು ಅದನ್ನು ಮ್ಯೂಲ್ ಅಕೌಂಟ್ ಆಗಿ.